ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಇವತ್ತು ಈ ವಿಡಿಯೋದಲ್ಲಿ ಬೆಳೆ ವಿಮೆ ಮಾಡಿಸಿಕೊಂಡಂಥ ರೈತರಿಗೆ ಬೆಳೆ ಪರಿಹಾರ ಜಮಾ ಆಗ್ತಿರುವಂಥದ್ದು, ಏನಾದರೂ ಬೆಳೆ ಪರಿಹಾರ ಜಮಾ ಆಗುವಲ್ಲಿ ಸಮಸ್ಯೆ ಎದುರಾಗ್ತಾ ಇದೆ ಅಂತ ಅನ್ನೋದಾದರೆ, ಇಲ್ಲಿ ನೀವು ಯಾವ ರೀತಿ ಒಂದು ವಿಮೆ ಕಂಪ್ನಿಗೆ ಮತ್ತು ಬೇರೆ ಬೇರೆ ರೀತಿಯಾಗಿ ನೀವು ವಿಚಾರಣೆ ಮಾಡಬಹುದು ಅನ್ನೋದು ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಇಲ್ಲಿ ಸಂರಕ್ಷಣೆ ಅನ್ನೋ ಒಂದು ವೆಬ್ಸೈಟ್ನ ನೀವು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ನಿಮಗೆ ಸಂರಕ್ಷಣಾ ವೆಬ್ಸೈಟ್ ಓಪನ್ ಆಗುತ್ತೆ. ಇದು ವಿಮೆ ಕಂಪನಿಯ ಒಂದು ಕೇಂದ್ರ ಸರ್ಕಾರದ ವೆಬ್ಸೈಟ್ ಆಗಿದೆ, ವಿಮೆ ಯೋಜನೆದ್ದು. ಈ ಸಂರಕ್ಷಣೆಯಲ್ಲಿ ನೀವು ಇನ್ಫಾರ್ಮೇಷನ್ನ ಯಾವ ರೀತಿ ತಿಳ್ಕೊಳ್ಬೋದು, ನೀವೇನಾದರೂ ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದರೂ ಕೂಡ ನೀವು ಬೆಳೆ ಪರಿಹಾರ ನಮಗೆ ಜಮಾ ಆಗ್ತಾಯಿಲ್ಲ, ಬೆಳೆ ವಿಮೆ ಹಣ ನಮ್ಗೆ ಜಮಾ ಆಗ್ತಾಯಿಲ್ಲ ಅಂತಂದ್ರೆ ನೀವು ಈ ರೀತಿಯಾಗಿ ವಿಚಾರಣೆ ನೋಡಿಕೊಂಡು ಅವರಿಗೆ ಕಾಂಟ್ಯಾಕ್ಟ್ ಕೂಡ ನೀವು ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಇಲ್ಲಿ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ನೋಡಿ. ಇಲ್ಲಿ ಸಂರಕ್ಷಣೆ ವೆಬ್ಸೈಟ್ ಓಪನ್ ಆದಮೇಲೆ ನೀವು ಈ ರೀತಿಯಾದಂಥ ಒಂದು ಪೇಜ್ನ ನೀವು ನೋಡ್ಬೋದು ಸ್ನೇಹಿತರೆ. ಈ ಪೇಜ್ ಓಪನ್ ಆದರೆ ಇಲ್ಲಿ ನಮ್ಮನ್ನು ಸಂಪರ್ಕಿಸಿ ಅಂತ ಇರುತ್ತೆ ನೋಡಿ. ಇಲ್ಲಿ ನಮ್ಮನ್ನು ಸಂಪರ್ಕಿಸಿ ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಆದಮೇಲೆ ಯಾವ ರೀತಿ ಬರುತ್ತೆ, ಈ ರೀತಿಯಾಗಿ ಬರುತ್ತೆ. ಸಂಪರ್ಕ ವಿವರಗಳಂತ ಇರುತ್ತೆ. ಇದರಲ್ಲಿ ಬ್ಯಾಂಕ್ಗಳು, CSCಗಳು ಗ್ರಾಮ ಒನ್ಗಾಗಿ ಸಂರಕ್ಷಣಾ ಸಹಾಯ ಕೇಂದ್ರ ನೋಂದಣಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ನೀವು ಏನೇ ಇಲ್ಲಿ ರಿಜಿಸ್ಟ್ರೇಷನ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ಬ್ಯಾಂಕ್ಗಳ ಏನಾದರೂ ಸಮಸ್ಯೆಗಳಾಗಿರ್ಬೋದು, ಈ ರೀತಿಯಾಗಿ ಕಾಂಟ್ಯಾಕ್ಟ್ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲಿ ಮೂರು ನಂಬರ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಈ ಮೂರು ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಇಮೇಲ್ ID ಕೂಡ ಇದೆ ಇಲ್ಲಿ. ಇಮೇಲ್ ID ಕೂಡ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ. ಇಲ್ಲಿ ಇಮೇಲ್ ID ಕೂಡ ನೋಡ್ಬೋದು. ಬ್ಯಾಂಕ್ಗಳು ಇಲಾಖೆ ಅಧಿಕಾರಿಗಳಿಗೆ ಬೆಳೆ ಸಮೀಕ್ಷೆ ಪರಿಶೀಲನಕ್ಕೆ ಸಹಾಯ ಕೇಂದ್ರಕ್ಕೂ ಕೂಡ ನೀವು ಇಲ್ಲಿ ಒಂದು ನಂಬರ್ ಕಾಣಿಸುತ್ತೆ, ಆ ನಂಬರ್ಗೆ ಕೂಡ ಕಾಂಟ್ಯಾಕ್ಟ್ನ ಮಾಡ್ಕೊಳ್ಬೋದು. ಮತ್ತು ಅದರದ ಒಂದು ವಿಮೆ ಇಮೇಲ್ ID ಕೂಡ ಇರುವಂಥದ್ದು. ಇಲ್ಲಿ ಕೆಳಗಡೆ ನೋಡಿದರೆ ವಿಮಾ ಕಂಪ್ನಿಗಳು ಟೋಲ್ ಫ್ರೀ ಸಂಖ್ಯೆಗಳು ಮತ್ತು ಕ್ಲೈಮ್ ವಿಚಾರಣೆ ಮಾಡುವಂಥ ಒಂದು ಸಂಖ್ಯೆಗಳು ಇದೆ. ಆ ಒಂದು ವಿಮೆ ಕಂಪ್ನಿಯ ಒಂದೊಂದು ಟೋಲ್ ಫ್ರೀ ಸಂಖ್ಯೆ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು ನೋಡ್ಕೊಳ್ಬೋದು ನೀವು. ಈ ರೀತಿಯಾಗಿ ನೀವು ಯಾವ ಕಂಪ್ನಿಗೆ ಸಂಬಂಧಪಡುತ್ತೋ ನೀವು ಆ ಕಂಪ್ನಿಗೆ ನೀವು ಮಾತನಾಡಿ ಒಂದು ವಿಚಾರಣೆ ಕೂಡ ಮಾಡಬಹುದು. ನಿಮ್ಮದೇನಾದರೂ ಸಮಸ್ಯೆ ಇದ್ದರೆ ಅಲ್ಲಿ ಕಂಪ್ಲೀಟ್ ಕೂಡ ರಿಜಿಸ್ಟ್ರೇಷನ್ ಮಾಡಬಹುದು ಸ್ನೇಹಿತರೆ. ಒಂದು ವೇಳೆ ನಿಮ್ಗೆ ಬೆಳೆ ಪರಿಹಾರ ಜಮಾ ಆಗುವಲ್ಲಿ ಏನಾದರೂ ಸಮಸ್ಯೆ ಆಗ್ತಾಯಿದ್ದರೆ ನೀವು ದಯವಿಟ್ಟು ಈ ರೀತಿಯಾಗಿ ಈ ವೆಬ್ಸೈಟ್ಗೆ ಬಂದು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಇಲ್ಲಿ ಎಲ್ಲ ಒಂದು ಇನ್ಶೂರೆನ್ಸ್ ಕಂಪ್ನಿಗಳು ಕೂಡ ಇಲ್ಲಿ ಎಲ್ಲರೂ ನಂಬರ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಕೃಷಿ ವಿಮಾ ಕಂಪ್ನಿ ಇದೆ, ಯೂನಿವರ್ಸಲ್ ಸೋಂಪ್ GIC ಅಂತ ಒಂದಿದೆ. ಹಲವಾರು ಒಂದು ವಿಮೆ ಕಂಪ್ನಿಗಳು ಇಲ್ಲಿ ಇದೆ. ಇದರಲ್ಲಿ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗಳು ಕೂಡ ಇರುವಂಥದ್ದು. ನೀವು ಡೈರೆಕ್ಟಾಗಿ ಸಂರಕ್ಷಣೆ ಅನ್ನೋ ವೆಬ್ಸೈಟಿಗೆ ಹೋದರೆ ಇದು ಒಂದು ಇನ್ಫಾರ್ಮೇಷನ್ ನಿಮಗೆ ಸಿಗುವಂಥದ್ದು. ದಯವಿಟ್ಟು ಈ ರೀತಿಯಾಗಿ ನೀವು ವಿಚಾರಣೆ ಮಾಡಿಕೊಂಡು ಬೆಳೆ ವಿಮೆ ಕ್ಲೇಮ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.